ಮತ್ತೊಂದು ಕಡೆ ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಶಾಸಕರು ಸಖತ್ ಸ್ಟೆಪ್ ಹಾಕಿದ್ದಾರೆ. ಲಂಬಾಣಿ ಮಹಿಳೆಯರ ಜೊತೆಯಲ್ಲಿ ಸೇರಿ ಡ್ಯಾನ್ಸ್ ಮಾಡಿದ್ದಾರೆ ಸ್ಥಳೀಯ ಶಾಸಕರು. ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಸವದತ್ತಿಯ ಕಾಂಗ್ರೆಸ್ ಶಾಸಕ ವಿಶ್ವಾಸ್ ವೈದ್ಯ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಸವದತ್ತಿಯ ಯಲ್ಲಮ್ಮನ ಗುಡ್ಡದ ತಾಂಡದಲ್ಲಿ ನೃತ್ಯ, ಗಣೇಶ ವಿಸರ್ಜನೆ ಮೆರವಣಿಗೆಗೆ ಚಾಲನೆ ನೀಡಿ ಡ್ಯಾನ್ಸ್ ಮಾಡಿದ್ದಾರೆ ಕಾಂಗ್ರೆಸ್ನ ಶಾಸಕರು. ಕಾಂಗ್ರೆಸ್ ಶಾಸಕ ವಿಶ್ವಾಸ್ ವೈದ್ಯ ಲಂಬಾಣಿ ಮಹಿಳೆಯರ ಜೊತೆಯಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಆ ಹಾಡಲ್ಲೇನು ಪ್ಲೇ ಮಾಡ್ಲಾಗ್ತಾ ಇತ್ತು, ಅಲ್ಲೇನು ಆ ನೃತ್ಯ ಮಾಡ್ಲಾಗ್ತಾ ಇತ್ತು, ಅದನ್ನ ನಾವು ಪ್ರಸಾರ ಮಾಡೋ ಹಾಗಿಲ್ಲ, ಕಾಪಿರೈಟ್ಸ್ ಇಶ್ಯೂ. ಆದ್ರೆ ಆ ಸಂದರ್ಭವನ್ನ ಶಾಸಕರು ಖುಷಿ ಖುಷಿಯಿಂದ ಅನುಭವಿಸಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಮುಧೋಳದಲ್ಲಿ ಆಸ್ಟ್ರೇಲಿಯನ್ ಡಿಜೆ ಹೋಲಿಸಿ ಹವಾ, ವೀರ ಸಾವರ್ಕರ್ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಝಲಕ್, ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದ್ದಾರೆ ಮುಧೋಳದ ಜನತೆ. ಮುಧೋಳದ ಜೈ ಭಾರತ ಸರ್ಕಲ್ನಲ್ಲಿ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ ಸ್ಥಳೀಯರು. ಜೈ ಭಾರತ್ ಸರ್ಕಲ್ನಲ್ಲಿ ಸಾವರ್ಕರ್ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದರ ವಿಸರ್ಜನೆ ಸಂದರ್ಭದಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆಸ್ಟ್ರೇಲಿಯನ್ ಡಿಜೆ ಹೊಳಿಸಿ ಹವಾ, ಅವರ ಹವಾ ಯಾವ ರೀತಿ ಇತ್ತು ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ. ಮತ್ತೊಂದು ಕಡೆ ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಶಾಸಕರು ಸಖತ್ ಸ್ಟೆಪ್ ಹಾಕಿದ್ದಾರೆ. ಲಂಬಾಣಿ ಮಹಿಳೆಯರ ಜೊತೆಯಲ್ಲಿ ಸೇರಿ ಡ್ಯಾನ್ಸ್ ಮಾಡಿದ್ದಾರೆ ಸ್ಥಳೀಯ ಶಾಸಕರು. ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಸವದತ್ತಿಯ ಕಾಂಗ್ರೆಸ್ ಶಾಸಕ ವಿಶ್ವಾಸ್ ವೈದ್ಯ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಸವದತ್ತಿಯ ಯಲ್ಲಮ್ಮನ ಗುಡ್ಡದ ತಾಂಡದಲ್ಲಿ ನೃತ್ಯ, ಗಣೇಶ ವಿಸರ್ಜನೆ ಮೆರವಣಿಗೆಗೆ ಚಾಲನೆ ನೀಡಿ ಡ್ಯಾನ್ಸ್ ಮಾಡಿದ್ದಾರೆ ಕಾಂಗ್ರೆಸ್ನ ಶಾಸಕರು.
ಕಾಂಗ್ರೆಸ್ ಶಾಸಕ ವಿಶ್ವಾಸ್ ವೈದ್ಯ ಲಂಬಾಣಿ ಮಹಿಳೆಯರ ಜೊತೆಯಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಆ ಹಾಡಲ್ಲೇನು ಪ್ಲೇ ಮಾಡ್ಲಾಗ್ತಾ ಇತ್ತು, ಅಲ್ಲೇನು ಆ ನೃತ್ಯ ಮಾಡ್ಲಾಗ್ತಾ ಇತ್ತು, ಅದನ್ನ ನಾವು ಪ್ರಸಾರ ಮಾಡೋ ಹಾಗಿಲ್ಲ, ಕಾಪಿರೈಟ್ಸ್ ಇಶ್ಯೂ. ಆದ್ರೆ ಆ ಸಂದರ್ಭವನ್ನ ಶಾಸಕರು ಖುಷಿ ಖುಷಿಯಿಂದ ಅನುಭವಿಸಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಮುಧೋಳದಲ್ಲಿ ಆಸ್ಟ್ರೇಲಿಯನ್ ಡಿಜೆ ಹೋಲಿಸಿ ಹವಾ, ವೀರ ಸಾವರ್ಕರ್ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಝಲಕ್, ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದ್ದಾರೆ ಮುಧೋಳದ ಜನತೆ. ಮುಧೋಳದ ಜೈ ಭಾರತ ಸರ್ಕಲ್ನಲ್ಲಿ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ ಸ್ಥಳೀಯರು. ಜೈ ಭಾರತ್ ಸರ್ಕಲ್ನಲ್ಲಿ ಸಾವರ್ಕರ್ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದರ ವಿಸರ್ಜನೆ ಸಂದರ್ಭದಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆಸ್ಟ್ರೇಲಿಯನ್ ಡಿಜೆ ಹೊಳಿಸಿ ಹವಾ, ಅವರ ಹವಾ ಯಾವ ರೀತಿ ಇತ್ತು ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ. ನಿನ್ನೆ ಶಿವಮೊಗ್ಗದಲ್ಲಿ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಟೆನ್ಷನ್ ಇತ್ತಾದ್ರೂ ಕೂಡ ಅಚ್ಚುಕಟ್ಟಾಗಿ ಈ ಮೆರವಣಿಗೆ ಹಾಗೆ ವಿಸರ್ಜನೆ ಕಾರ್ಯ ಆಗಿದೆ. ಇದೀಗ belagavi ಯ ಸರದಿ. belagavi ಯಲ್ಲಿ ಈಗ ಆಲ್ರೆಡಿ ಅಹಿತಕರ ಘಟನೆಗಳು ನಡೆದಿರೋದನ್ನ ನಾವು ಗಮನಿಸಿದ್ವಿ. ನೇರವಾಗಿ ಈ ಗಣೇಶ ಮೂರ್ತಿಯ ಮೆರವಣಿಗೆ ವಿಸರ್ಜನೆಗೆ ಸಂಬಂಧವಿಲ್ಲದೆ ಹೋದ್ರೂ ಕೂಡ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವಂತಹ ಘಟನೆಗಳು ನಡೆದಿದೆ, ಚಾಕು ಇರ್ತದಂತಹ ಗಂಭೀರ ಪ್ರಕರಣಗಳು ನಡೆದಿದೆ. ಹೀಗಾಗಿ ಹೆಜ್ಜೆ ಹೆಜ್ಜೆಗೂ ಟೆನ್ಷನ್, ಗಲ್ಲಿ ಗಲ್ಲಿಯಲ್ಲೂ ಕೂಡ ಖಾಕಿ ಕೋಟೆ ಅನ್ನುವ ರೀತಿಯಲ್ಲಿದೆ belagavi ಯ ಪರಿಸ್ಥಿತಿ. ಮಾರ್ಕೆಟ್ ಪ್ರದೇಶದಲ್ಲಿಯೇ ಮೆರವಣಿಗೆಗೆ ಪಟ್ಟು ಹಿಡಿದಿದ್ದಾರೆ ಸಂಘಟನೆಯವರು. ಇನ್ನು ಪೊಲೀಸರು ಹಿಂದೂ ಕಾರ್ಯಕರ್ತರ ನಡುವೆ ಇದೇ ವಿಚಾರಕ್ಕೆ ಟಾಕ್ ಫೈಟ್ ಕೂಡ ಆಗಿದೆ. ಮೆರವಣಿಗೆಯ ಸ್ಥಳಕ್ಕೆ ಎಸ್ಪಿ ಎಡಮಾರ್ಟಿನ್ ದೌಡಾಯಿಸಿದ್ದಾರೆ. ಪರಿಸ್ಥಿತಿ ಕ್ಷಣ ಕ್ಷಣದ ಮಾಹಿತಿಯನ್ನ ಪಡೆದಿದ್ದಾರೆ ಪೊಲೀಸ್ ಅಧಿಕಾರಿ.
ತೊಂದರೆ ಕೊಟ್ಟಿದ್ದೆವು. ಅವ್ರು ಹಿಂಗೆ ಹೋಗಕಲ್ಯಾರ, ನಾವು ಹೆಂಗೆ ಹೋಗೋಣ ಅಂತೇಳಿ ಅವ್ರು ಕನ್ವಿನ್ಸ್ ಮಾಡ್ಲಕತ್ತಾರ. ಆ ವಿಷಯ ನಿಮಗೂ ಹೇಳಂದ್ರು ಅವರು. ಅಲ್ಲ, ಅದು ನಿಮಗೂ ವಿಷಯ ಹೇಳತ್ತಂದ್ರೆ ನಾ ಬಂದೆ. ಈಗ ಅಲ್ಲೇ ಹೋಗ್ಬರ್ರಿ, ಅಲ್ಲಿ ಮಾತಾಡ್ರಿ.
ಅವ್ರು ಎಲ್ಲ
ಇದ್ದಾರೆ, ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ಅವರನ್ನ ಕೇಳಿ. ಸರ್, ಎಷ್ಟು ಗಣೇಶ ಮೂರ್ತಿ ವಿಸರ್ಜನೆ ಆಗಿದೆ ಸರ್?
ಈಗ ಆಲ್ರೆಡಿ 95% ಆಲ್ರೆಡಿ ಆಗಿದೆ. ಈಗ ಏನು ಸ್ವಲ್ಪ ಬಾಕಿ ಇದೆ. ಸೊ ಅದು ಕೂಡ ನಾವು ಬೇಗ ಮುಗಿಸ್ತೀವಿ. ಇಶ್ಯೂ ಸರಿ ಇದೆ, ನಾವು ಬೇಗ ಮುಗಿಸ್ತೀವಿ.
ಸರ್, ಈಗ ಅದು ಪ್ರತಿಭಟನೆ ಮಾಡಿದ್ರೆ ಚವಾಟಗಲ್ಲಿಯಲ್ಲಿ ಯಾಕೆ ಅಂತ?
ಇಲ್ಲ, ಪ್ರತಿಭಟನೆ ಆ ಥರ ಏನೂ ಇಲ್ಲ. ಅಂದರೆ ಬರೀ ಅವರು ಸ್ವಲ್ಪ ಲೇಟ್ ಬಂದಿದ್ರಿ. ಲೇಟ್ ಬಂದಾಗ ಮತ್ತೆ ಅದು ಲೋಕಲ್ ಅವಸರ ಇಲ್ಲ ಬೇಡ ಅಂತ ಅದು ಸ್ವಲ್ಪ ಡಿಸ್ಕಷನ್ ಆಗಿದೆ. ಆಮೇಲೆ ಎಲ್ಲ ಡಿಸ್ಕಷನ್ ಮಾಡ್ಕೊಂಡು ಮತ್ತೆ ನಾವು ಆಯಿತು ನೀವು ಹೋಗಿ ಮಾಡಿ ಅಂತ ಈಗ ಬರ್ತಾ ಇದ್ರೆ ಹೋಗ್ತಾ ಇದ್ದಾರೆ.
ಚಾಕು ಇರ್ತಕ್ಕ ಪ್ರಕರಣ ಕೂಡ ಆಗಿತ್ತು ಸರ್.
ಅದು ನಿನ್ನೆ ರಾತ್ರಿ ಅದು ಆ್ಯಕ್ಚುಲಿ ಅದು ಪರ್ಸನಲ್ ಇಶ್ಯೂ ಇದೆ. ಮೊದಲು ಕೂಡ ಸ್ವಲ್ಪ ಹಳೆ ದ್ವೇಷ ಇದೆ. ಅದೇ ಸಲುವಾಗಿ ನಿನ್ನೆ ರಾತ್ರಿ ಸ್ವಲ್ಪ ಈ ಥರ ಆಗಿದೆ ಈ ಸಿವಿಲ್ ಹಾಸ್ಪಿಟಲ್ ಹತ್ತಿರ. ಅದರಲ್ಲಿ ನಾವು ಆರೋಪಿಗಳು ಅರೆಸ್ಟ್ ಮಾಡಿದ್ದೀವಿ.
ಗಣೇಶ ವಿಸರ್ಜನಾ ಮೆರವಣಿಗೆ ಎಲ್ಲಿವರೆಗೆ ನಡಿಬೋದು ಸರ್? ಇವತ್ತು ವಿಸರ್ಜನಾ ಮೆರವಣಿಗೆ ಅಂದ್ರೆ ಯಾವಾಗ ವಿಸರ್ಜನೆ ಆಗುತ್ತೆ ಸರ್ ಅಂತಿಮವಾಗಿ?
ಇಲ್ಲ ಇಲ್ಲ, ಅಂತಿಮ ಅಂದರೆ ಎಲ್ಲ ಇವತ್ತು ಕ್ಲೋಸ್ ಆಗಬೇಕು. ಹಾಂ, ಇವತ್ತು ಎಲ್ಲ ಮುಗಿಸ್ತೀನಿ. ಹಾಂ, ಮುಗಿಸ್ತೀನಿ.
ಇದಿಷ್ಟು ಆ belagavi ಯ ಕಮಿಷನರ್ ಆಗಿರುವಂಥ ಎಡಾ ಮಾರ್ಟಿನ್ ಅವರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.